ಮಾಡ್ತೀರಾ? ನಮ್ಮನ್ನ ನೀವು ಕಾಂಟ್ರಾಕ್ಟ್ ಮೇಲೆ ಕೆಲಸಕ್ಕೆ ತಗೊಂಡಾಗ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆದ್ರೆ ನಿಮ್ಗೆ ಅವಕಾಶ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿರ್ತಾರೆ. ಓರಲ್ ಅಲ್ಲಿ ಮಾಡಿರ್ತಾರೋ, ರೈಟಿಂಗ್ ಅಲ್ಲಿ ಮಾಡಿರ್ತಾರೋ, ಯಾವತ್ತೂ ಆ ಭರವಸೆ ಫುಲ್ಫಿಲ್ ಮಾಡ್ತೀರಾ ಅಂತ. ಇವತ್ತು ಇಷ್ಟೊಂದು ಚರ್ಚೆ ಆದ್ಮೇಲೆ, ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಾದ್ಮೇಲೆ, HR ಅಲ್ಲಿ ಮಾತಾಡಾದ್ಮೇಲೆ, PK ಅಂತ ಬಂದ್ರೆ ಅವ್ರನ್ನೂ ಮಾತಾಡಾದ್ಮೇಲೆ ಅವ್ರು ಹೇಳೋದು ಒಂದು, ನಾವು ಆಗಸ್ಟ್ 30th ಒಳಗಡೆ ನಾವು ಮ್ಯಾನೇಜ್ಮೆಂಟ್ ಅವರು ಕಾಂಟ್ರಾಕ್ಟ್ ಥ್ರೂ ಕಾಂಟ್ರಾಕ್ಟರ್ ನಾವು ಅವ್ರನ್ನ ಮೀಟಿಂಗ್ ಕರಿತೀವಿ. ಅವ್ರ ಡಿಮ್ಯಾಂಡ್ಸ್ ಏನು, ಅವ್ರ ಇಶ್ಯೂಸ್ ಏನು, ಯಾವುದು ಫುಲ್ಫಿಲ್ ಮಾಡ್ಬೋದು, ಯಾವುದು ಗೌರ್ಮೆಂಟ್ ನಾರ್ಮ್ಸ್ ಅಲ್ಲಿ ಫುಲ್ಫಿಲ್ ಮಾಡೋಕೆ ಅವಕಾಶ ಇದೆ, ಆ ವಯಾ ಮೀಡಿಯಾಲಿ ನಾವು ಅವ್ರ ಡಿಮ್ಯಾಂಡ್ಸ್ನ ತಗೋತೀವಿ, ಅಕ್ಸೆಪ್ಟ್ ಮಾಡ್ತೀವಿ. ಫುಲ್ಫಿಲ್ ಮಾಡೋಕ್ಕಾಗೋ ಅಂಥದ್ದನ್ನ ನಾವು ಅವರಿಗೆ ಕನ್ವೆ ಮಾಡ್ತೀವಿ, ಕನ್ವಿನ್ಸ್ ಮಾಡ್ತೀವಿ. ಬಟ್ ಪರ್ಮಿಷನ್ ಇಲ್ಲದೆ ಅಲ್ಲಿವರೆಗೂ ಒಳಗಡೆ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಯೂನಿಟ್ ಒಳಗಡೆ, ಆ ಪರ್ಮಿಸಸ್ ಒಳಗಡೆ ಯಾರಿಗೂ ಅಲ್ಲಿನ ಹೈಯರ್ ಆಫೀಸರ್ ಯಾರಿಗೆ ಅಲೋ ಇರಲ್ಲ. ಅವ್ರ ಆಫೀಸ್ ಟೈಮ್ ಆದಮೇಲೆ ಪಂಚ್ ಮಾಡಿ ಆಚೆ ಹೋಗ್ಬೇಕು. ನಮ್ಗೆ ಹೇಗೆ ಅಲೋ ಇಲ್ಲ, ಕಾಮನ್ ಪಬ್ಲಿಕ್ಗೆ ಹೇಗೆ ಅಲೋ ಇಲ್ಲ, ಒಂದು ಟೈಮಿಂಗ್ಸ್ ಆದ್ಮೇಲೆ ಅಲ್ಲಿನ ಸ್ಟಾಫು ಕೂಡ ಅಲೋ ಇಲ್ಲ ವಿತೌಟ್ ಪರ್ಮಿಷನ್ ಅನ್ನೋ ಆರ್ಗ್ಯುಮೆಂಟಲ್ಲೇ ಅವ್ರು ಸ್ಟಿಕ್ ಆನ್ ಆಗಿದ್ರು. Then humanitarian grounds ಮೇಲೆ ಏನಕ್ಕೆ ಇಷ್ಟು ವರ್ಷ ಕೆಲಸ ಮಾಡಿರೋನು ಆಫೀಸರ್ಸ್ ವಿರುದ್ಧ ಅಥವಾ ಡಿಪಾರ್ಟ್ಮೆಂಟ್ ವಿರುದ್ಧ, ಮ್ಯಾನೇಜ್ಮೆಂಟ್ ವಿರುದ್ಧ ಮಾತಾಡ್ತಾ ಇದೆ, ಎದುರು ತಿರುಗಿದೆ ಅಂತ ಯೋಚನೆ ಮಾಡಬೇಕು.
ನಡೀತಾ ಇದ್ದು, ಅಂದಿನ ಕಾಂಗ್ರೆಸ್ ಸರ್ಕಾರದ ಮಂತ್ರಿಯಾಗಿದ್ದಂತಹ ಎಂ.ಇ. ಕೃಷ್ಣಪ್ಪನವರು ಈ ಭಾಗದ ಜನತೆ ಕೆಲಸ ಕೊಡಬೇಕು ಅಂತೇಳಿ ಇಲ್ಲಿ BEML ಸ್ಥಾಪನೆ ಮಾಡಿದ್ದು. ಇವತ್ತು ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಈ ಒಂದು ಸಂಸ್ಥೆಯನ್ನು ಪ್ರೈವೇಟ್ ಮಾರಬೇಕು ಅನ್ನೋದನ್ನ ನಡೆಸಿಗಾಗಲೇ ಮಾತುಕತೆ ನಡೆಸಿದ್ದಾರೆ. ಇವತ್ತು ಇಲ್ಲಿ ಪರ್ಮನೆಂಟ್ ಎಂಪ್ಲಾಯೀಸ್ ಕೇವಲ 500-600 ಇದ್ದರೆ, ಮಸ್ಟರ್ ದುಡಿತಕ್ಕಂಥ ಕಾರ್ಮಿಕರು ಸುಮಾರು 3000 ಇದ್ದಾರೆ. ಇವತ್ತು ಆ 3000 ಸಿಬ್ಬಂದಿ ರಾತ್ರಿ ಹಗಲು ದುಡಿದು ಈ ಒಂದು BEMLಗೆ ಗೌರವ ತಂದುಕೊಟ್ಟಿದ್ದಾರೆ. ಈ BEML ಏನು ಹಂಗಾಮಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಇವರನ್ನು ನಮಗೆಲ್ಲ ಸೌಲಭ್ಯಗಳು ಕೊಡಬೇಕು, ಏನು ಪರ್ಮನೆಂಟ್ ನೌಕರರನ್ನು ಪರಿಗಣಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅನೇಕ ಹಿಂದೆ ಅನೇಕ MDಗಳು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆದರೆ ಕೊಟ್ಟು ಈ ಸರ್ಕಾರ ಇವತ್ತು ವಿಫಲವಾಗಿದೆ. ಜೊತೆಗೆ ಇವತ್ತೇನು ಮಾಡಿದ್ದಾರೆ ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಈ ಎಂಪ್ಲಾಯಿಗೆ ನ್ಯಾಯ ಕೊಡದೆ ಡೆಲ್ಲಿಯಿಂದಲೇ ಉತ್ತರ ಭಾರತದ ಪ್ರಜೆಗಳನ್ನು ಆಯ್ಕೆ ಮಾಡಿ ಇವತ್ತು ನಿನ್ನೆ ಇಲ್ಲಿಗೆ ಆ ಸಿಬ್ಬಂದಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಇದನ್ನು ರೊಚ್ಚಿಗೆದ್ದಂತಹ ನಮ್ಮ ಏನು ಮಸ್ಟೋಲ್ ಸಿಬ್ಬಂದಿ ಇದ್ದಾರೆ, ಇವರು ನಿನ್ನೆಯಿಂದ ಊಟ, ಆಹಾರ, ನೀರು ಕುಡಿಯದೆ ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆ ಹೆಂಗಿದೆ, BEML ಸಂಸ್ಥೆ ಕನಿಷ್ಠ ಪಕ್ಷ ಅವರಿಗೆ ನೀರು ಕೂಡ ಕೊಟ್ಟಿಲ್ಲ. ನಿನ್ನೆಯಿಂದ ನೀರು ಕೊಟ್ಟಿಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಮಾನವೀಯತೆಗಾದರೂ ಕೂಡ ಹೋಗಿ ಅವ್ರ ಬಳಿ ಚರ್ಚೆ ಮಾಡಿಲ್ಲ. ಈ BEML ಸಿಬ್ಬಂದಿ ಮಾನವೀಯತೆಗೋಸ್ಕರ ಆದರೂ ಕೂಡ ಕನಿಷ್ಠ ಪಕ್ಷ ಆ ಮುಖಂಡರ ಹೋಗಿ ಚರ್ಚೆ ಮಾಡಿಲ್ಲ. ಇದು ನಾನು ಖಂಡಿಸ್ತೇನೆ. ಇವತ್ತು ಏನು ಆ ನೌಕರರು ಪರ್ಮಿಷನ್ ತಗೊಂಡು ಧರಣಿ ಮಾಡಲಿ, ಅವ್ರ ಪರವಾಗಿ ನಾನು ಮತ್ತು KGF ಶಾಸಕಿ ರೂಪಕಲಾ ಶಶಿಧರ್ ಅವರು ನಿಲ್ತೇವೆ ಅನ್ನೋ ಮಾತನ್ನು ಹೇಳಿ, ಯಾವುದೇ ಕಾರಣಕ್ಕೂ ಕೂಡ ಈ ಕೇಂದ್ರ ಸರ್ಕಾರ ಮಾಡ್ತಕ್ಕ ಅನ್ಯಾಯವನ್ನು ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಬಡ ಕಾರ್ಮಿಕರ ಮೇಲೆ ಹೊಟ್ಟೆ ಹೊಡಿತಕ್ಕಂಥ ಹುನ್ನಾರ ಅಂತೇಳಿ ನಾನು ಭಾವಿಸ್ತೇನೆ. ಇಲ್ಲಿ 30 ವರ್ಷ ಕೆಲಸ ಮಾಡಿದ್ದೀವಿ, 50 ವರ್ಷ ಆಗ್ತಾ ಬರ್ತಾ ಇದೆ ನಮಗೆ. ನಮಗೇನಾದರೂ ಕೂಡ ಒಂದು ವೇತನವನ್ನು ಫಿಕ್ಸ್ ಮಾಡಿ, ಕೋರ್ಟ್ ಆದೇಶ ಆಗಿದೆ, ಆದೇಶವನ್ನು ಪಾಲನೆ ಮಾಡಿ ನಮಗೆ ಒಂದು 60 ವರ್ಷ ಆದಮೇಲೆ ರಿಟೈರ್ಮೆಂಟ್ ಆಗೋ ಹಣ ಬರ್ತದೆ, ಹಣವನ್ನು ಕೊಡೋಕ್ಕೆ ವ್ಯವಸ್ಥೆ ಮಾಡಿ, ಪೆನ್ಷನ್ ಕೊಡಿ, ಆಮೇಲೆ ನಮ್ಗೆ ಗ್ರ್ಯಾಚ್ಯುಟಿ ಕೊಡಿ, ಆಮೇಲೆ ಇದು 60 ಅಂತ ಮಾಡ್ತಾರೆ ಇಲ್ಲಿ, ಆ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಅನುಕೂಲ ಮಾಡಿ ಅಂತೇಳಿ ಅವ್ರ ನ್ಯಾಯಯುತ ಬೇಡಿಕೆಗಳನ್ನು ನೌಕರರು ಹೇಳ್ತಾ ಇದ್ದಾರೆ. ಹೌದು, ಈಗ ಅವರು 30 ವರ್ಷ ಮಾಡಿದ್ದಾರೆ, ಅವ್ರು 50 ವರ್ಷ ವಯಸ್ಸಾಗಿದೆ, ಬೇರೆ ಎಲ್ಲಿ ಕೆಲಸ ಕೊಡ್ತಾರೆ ಅವರು? ಇಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಈ ಸಂಸ್ಥೆಗೆ ಅವರು ಕೋಟ್ಯಾಂತರ ಲಾಭ ಬರುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಮಸ್ಟೂಲ್ ಸಿಬ್ಬಂದಿನೇ.
ಯಾವ ಬೇಡಿಕೆ ಒಪ್ಪಿದ್ದಾರೆ ಸರ್ ಈಗ ಅವರು ನಿಮ್ಮದು?
ಯಾವುದು ಒಪ್ತಾ ಇಲ್ಲ, ನಮಗೇನು ಸಂಬಂಧ ಇಲ್ಲ ಅಂತಾರೆ. ಈ ಒಂದು ಏನು ಮ್ಯಾನೇಜ್ಮೆಂಟ್ ಇದೆ, ಈ ಮ್ಯಾನೇಜ್ಮೆಂಟು ನಮಗೆ ಸಂಬಂಧವೇ ಇಲ್ಲ, ನಾವು ಯಾವುದೇ ಇವರ ಬೇಡಿಕೆಯನ್ನು ಇಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಸರ್, ಲೋಕಲ್ನವ್ರಿಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ.
ಹೌದು ಹೌದು.